ಇನ್ನು ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿ ವಿಚಾರವಾಗಿ Doctor ಆದಂತವರು Doctor ಕೆಲಸವನ್ನ ಮಾಡ್ಕೊಂಡಿರ್ಬೇಕು, ರಾಜಕಾರಣಿ ಆದಂತವನು ರಾಜಕಾರಣ ಮಾಡ್ಕೊಂಡಿರ್ಬೇಕು ಅಂತ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ವಿರುದ್ಧವಾಗಿ ಶಾಸಕ ಬಾಲಕೃಷ್ಣ ಕಿಡಿಕಾರಿದ್ದಾರೆ.
ರಾಜಕಾರಣ ಮಾಡೋಕ್ಕೆ ಎಲ್ರಿಗೂ ತೇವಲು, ಎಲ್ರಿಗೂ ಆಸೆ, ನಾನೇನೋ ಆಗ್ಬಿಡ್ಬೇಕು, ನಾನೇನೋ ರಾಜಕಾರಣದಲ್ಲಿ ಆಗ್ಬಿಡ್ಬೇಕು. ರಾಜಕಾರಣ ಅದು ಮುಳ್ಳಿನ ಹಾಸಿಗೆ. So white collar peoples can't do politics. Politicians ನಮ್ಮ ಥರ ಕೇಸ್ ಏನೋ ಹಳೆ ಬಟ್ಟೆ ಹಾಕೊಂಡು ಬೀದಿಲಿ ನಿಂತ್ಕೊಂಡು ಜನಗಳ ಜೊತೆ ಸೇರ್ಕೊಂಡಾಗಲೇ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ. ಗ್ಯಾರಂಟಿ ಪ್ಲಸ್ ಅಭಿವೃದ್ಧಿ. ಈಗ ನಮ್ಮ ಅಭ್ಯರ್ಥಿಗೆ ಇಡೀ ಕ್ಷೇತ್ರದ ಪರಿಚಯ ಐತೆ. ಅವ್ರ ಅಭ್ಯರ್ಥಿ ತಿಳ್ಕೊಳ್ಳೋ ಅಷ್ಟೊತ್ತಿಗೆ ಕ್ಷೇತ್ರನ ಅವ್ರಿಗೆ ಆಯುಷ್ಯ ಮುಗ್ದೈತದೆ. ಆಯುಸ್ಸು ಅಂದರೆ ರಾಜಕೀಯದ ಆಯುಸ್ಸು, ಆಯುಸ್ಸು ಅಂತಂದರೆ ಬೇರೆ ಅರ್ಥ ಅಲ್ಲ, ರಾಜಕೀಯದ ಆಯುಷ್ಯ ಮುಗ್ದೋಯ್ತದೆ. ನಮ್ಮ ಅಭ್ಯರ್ಥಿ ಎಂಟು ಲೋಕಸಭಾ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲ ಮೂಲೆಯಲ್ಲಿ ಏನು ಸಮಸ್ಯೆ ಅಂತ ಹೇಳ್ತಾರೆ. ಯಾವ ಸಮಸ್ಯೆ, ಯಾವ ಊರಲ್ಲಿ ಏನು ಸಮಸ್ಯೆ, ನಾನು ಯಾವ ರೀತಿ ಪರಿಹಾರ ಮಾಡಬೇಕು ಅಂತ ಅವ್ರನ್ನ ಅವರು ಊರುಗಳನ್ನ ಸ್ಟಡಿ ಮಾಡೋ ಅಷ್ಟೊತ್ತಿಗೆ ಅವ್ರಿಗೆ ಹದಿನೈದು ಇಪ್ಪತ್ತು ವರ್ಷ ಬೇಕು. ಇನ್ನ
ಆದರೂ ಫೈಟ್ ಇದೆ ಅಂತ ಹೇಳ್ತಾ ಇದ್ರಲ್ಲ ಸರ್ ಅದು ನೀವು.
ಯಾರು ಹೇಳ್ತಾವ್ರೆ? ಅವ್ರು ಹೇಳ್ಕೊತಾರೆ, ನಾವೇನು ಹೇಳಿಲ್ಲ. ಹರ್ಷವರ್ಧನ್ ಅಂತಕ್ಕಂಥ ಕೇಂದ್ರದ ಆರೋಗ್ಯ ಸಚಿವ ಅವರು ಇದೇ ರೀತಿ ಏನೋ ಸೇವೆ ಮಾಡೋರು ಅಂತ ಟಿಕೆಟ್ ಕೊಟ್ಟರು. He had failed in his duty as a minister. ಈ ಸರಿ ಟಿಕೆಟ್ ಕೊಟ್ಟಿಲ್ಲ BJP ಅವರು ಅವ್ರಿಗೆ. Doctor ಕೆಲಸ ಮಾಡೋರು Doctor ಕೆಲಸ ಮಾಡಬೇಕು, ರಾಜಕಾರಣ ಮಾಡೋರು ರಾಜಕಾರಣ ಮಾಡಬೇಕು, ಅಭಿವೃದ್ಧಿ ಮಾಡೋರು ಅಭಿವೃದ್ಧಿ ಮಾಡಬೇಕು. ಎಲ್ಲರೂ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ರಾಜಕಾರಣ.